Hi friends, garden hobbyಗೆ ಸ್ವಾಗತ. ಈಗ ಸ್ವಲ್ಪ ಮಳೆ ಬರಲಿಕ್ಕೆ ಶುರುವಾಗಿದೆ ನೋಡಿ, ಆದರೆ ಮಳೆಗಾಲ ಇನ್ನೂ ಶುರು ಆಗಲಿಲ್ಲ. ಮುಂಗಾರು ಪೂರ್ವ ಅಂತ ಹೇಳ್ತಾರಲ್ಲ ಅದು. ಹಾಗಾಗಿ ಗಿಡಗಳೆಲ್ಲ ಸ್ವಲ್ಪ ಚಿಗುರ್ಕೊಂಡು ಹೂವೆಲ್ಲ ಆಗಲಿಕ್ಕೆ ಶುರುವಾಗಿದೆ ಈಗ. ಈ ಬಾರಿಯ ಬೇಸಿಗೆಗೆ ನೋಡಿ ಗಿಡಗಳೆಲ್ಲ ತುಂಬ ಹಾಳಾಗಿತ್ತು, ಈಗಷ್ಟೇ ಚಿಗುರ್ಕೊಳ್ತಾ ಇದೆ. ಇದು ನೋಡಿ, ಇದು ಸುಗಂಧರಾಜ. ಇದು ಸ್ವಲ್ಪ ದಿನ ಆಯಿತು ಆಗಲಿಕ್ಕೆ ಶುರುವಾಗಿ ಈಗ. ಮತ್ತು ಈ ಲಿಲ್ಲಿಗಳು ಕೂಡ ಮಳೆ ಬಂದ ಕೂಡಲೇ ಆಗಲಿಕ್ಕೆ ಶುರುವಾಗ್ತದೆ. ಮತ್ತು ಇದೊಂಥರದ ಮಲ್ಲಿಗೆ ನೋಡಿ, ಬೀಳು ಹೋಗ್ತದೆ, ಸೂಜಿ ಮಲ್ಲಿಗೆ ಹೇಳ್ತಾರೆ. ತುಂಬ ಪರಿಮಳ ಇದೆ, ಸಂಜೆಗೆ ಅರಳ್ತದೆ ಇದು. ಇಲ್ಲಿ ಬಿಳಿ ಮಂದಾರ ಕೂಡ ತುಂಬ ಆಗ್ತಾ ಇದೆ ಮಳೆ ಬಂದ ಮೇಲೆ. ಇವತ್ತು ಸ್ವಲ್ಪ ಪೂಜೆಗೆ ಕೊಯ್ದಿದ್ದೀನಿ, ಆದರೆ ಸಹ ಗಿಡದಲ್ಲಿ ತುಂಬ ಉಳಿದಿದೆ ಇನ್ನು. ಇದೊಂದು ನಂದಿ ಬಟ್ಟಲು, ನಂದಿ ಬಟ್ಟಲು ಅಂತ ನಾನೇ ಹೇಳ್ತೇನೆ. ಇದಕ್ಕೆ ಬೇರೆ ಹೆಸರು ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಇದು ಕೂಡ ಮಳೆ ಬಂದ ಮೇಲೆ ತುಂಬ ಆಗಿದೆ. ಈ ಎಲ್ಲ ಲಿಲ್ಲಿಗಳಾಗಿ ಮುಗೀತು. ಸ್ಪೈಡರ್ ಲಿಲ್ಲಿ ಕೂಡ ತುಂಬ ಆಗಿತ್ತು, ಇದು ಸಹ ಮುಗ್ದೋಯ್ತು ಈಗ. ಇಲ್ಲಿ ಬೆಂಡೆ ದಾಸವಾಳ ನೋಡಿ ಎಷ್ಟು ದೊಡ್ಡದಾಗಿದೆ. ಮತ್ತೆ ಈ ವಿಂಕಾ ಸೀಡ್ಸ್ ಎಲ್ಲ ತುಂಬ ಜನ ಕಳಿಸಿದ್ದೇನೆ, ಯಾರಿಗೆಲ್ಲ ಕಳಿಸಿದ್ದೀನಿ ನೀವು ಮೆಸೇಜ್ ಮಾಡಿ. ಗಿಡ ಬಂತ ಎಲ್ಲ ಗೊತ್ತಿಲ್ಲ ನನಗೆ. ಇನ್ನು ಕೆಲವು ಜನ ಗಿಡ ಕೊಂಡೋಗ್ಲಿಕ್ಕೆ ಬರ್ತೇನೆ ಅಂತ ಹೇಳಿದ್ದಾರೆ, ಬರ್ಬೋದು ಅನಿಸುತ್ತದೆ. ಬರುವ ವಾರದಲ್ಲಿ ಎಲ್ಲ ದಾಸವಾಳ ಗಿಡಗಳನ್ನೆಲ್ಲ ಕಟ್ಟಿಂಗ್ ಮಾಡ್ತೇನೆ. ಇಲ್ಲಿ ಲೋಕಲ್ ಇದ್ದವರಿಗೆ ಕೊಡ್ತೇನೆ, ಬೇಕಾದವರು ಬರ್ಬೋದು. ಅಂದರೆ ದೂರದ ಊರಿಗೆ ಕಳಿಸೋದು ಸ್ವಲ್ಪ ಕಷ್ಟ ಆಗ್ತದೆ. ಇವಾಗ ನೋಡಿ ಗಾರ್ಡನ್ ಎಲ್ಲ ಹುಲ್ಲು ಬಂದು ತುಂಬ ಕಷ್ಟ ಆಗ್ತಾ ಇದೆ ಇಲ್ಲಿ. ಹುಲ್ಲೆಲ್ಲ ತೆಗಿಬೇಕು ಮೊದಲು, ಆಮೇಲೆ ಫುಲ್ ವಿಡಿಯೋ ಮಾಡಿ ಹಾಕ್ತೇನೆ ನಾನು ನಿಮಗೆ. ಈ ಕಲ್ಲಿ ಗಿಡಗಳು ಕೂಡ ಹೂವಾಗಿ ಮುಗ್ದೋಯ್ತು. ಎಕ್ಸೋರಾ, ಸಾರಿ, ಇಫೋರ್ಬಿಯಾ ಮಿಲಿ. ನನಗೆ ಒಬ್ಬರು ನರ್ಸರಿಯ ಮೇಡಮ್ ತುಂಬ ಡೇಲಿಯ ಗಿಡಗಳನ್ನು ಗಿಫ್ಟ್ ಮಾಡಿದ್ದಾರೆ, ಅಂದರೆ ಫ್ರೀಯಾಗಿ ಕೊಟ್ಟಿದ್ದಾರೆ. ಅವರಿಗೆ ತುಂಬ thanks. Next visit ನಾನು ಅವರ ನರ್ಸರಿಯಲ್ಲಿ ಮಾಡ್ತೇನೆ. ಅದರಲ್ಲಿ ಕೆಲವು ಗಿಡಗಳು ರಿಪೋರ್ಟ್ ಮಾಡಲಿಕ್ಕೆ ತೆಗೆದಿಟ್ಟಿದ್ದೇನೆ ನೋಡಿ. ಗಡ್ಡೆಗಳನ್ನು ತೆಗೆದು ಚೇಂಜ್ ಮಾಡ್ತಾ ಇದ್ದೇನೆ ಗಿಡ ಎಲ್ಲಾದರೂ. ಅದು ಯಾವ ರೀತಿ ಡೇಲಿಯ ಗಿಡಗಳನ್ನು ನೆಡುವುದು ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸಿಕೊಡ್ತೇನೆ ನೆಕ್ಸ್ಟ್ ವಿಡಿಯೋದಲ್ಲಿ. ಇಲ್ಲಿ ಕೂಡ ಹುಲ್ಲೆಲ್ಲ ಬಂದು ನೋಡಿ ಸೆಟ್ಟಿಂಗ್ ಎಲ್ಲ ಮಾಡಬೇಕಿನ್ನು. ಇಲ್ಲಿ ಮೇಲೆ ನೋಡಿ ನಾಗಸಂಪಿಗೆ ಕೂಡ ತುಂಬ ಆಗಿದೆ, ತುಂಬ ಹೈಟ್ ಹೋಗಿದೆ. ಇಲ್ಲಿ ನೋಡಿ ಮಾವಿನಕಾಯಿ ಕೂಡ ಆಗಿದೆ. ಇದು ನಮ್ದಲ್ಲ ಮಾವಿನ ಮರ ಆ್ಯಕ್ಚುಲಿ.
ನಿಮಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಆಲ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕಿರುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಕೂಡ ನಿಮಗೆ ಸಿಗ್ತದೆ. Thank you. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ.